ಮಕ್ಕಳ ದಿನಾಚರಣೆ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಪೂರ್ಣಪ್ರಜ್ಞಾ ಸಂಸ್ಥೆ ಕರ್ಕೊಂಡು ಹೋಗ್ತೀವಿ. ಆದರೆ ಎತ್ತಿನ ಬಂಡಿ ಅಂದರೆ ಏನು ಅಂತ ನಾವು ಮಕ್ಕಳಿಗೆ ತಿಳಿಸಿರಲ್ಲ, ಮತ್ತು ರೈತರು ಅಂತ ಅಂದರೆ ಏನು ಅಂತ ಮಕ್ಕಳಿಗೆ ತಿಳಿಸಿರಲ್ಲ. ಅದ್ರ ಬಗ್ಗೆ ತಿಳುವಳಿಕೆ ಮೂಡಿಸ್ಬೇಕು ಮಕ್ಕಳಿಗೆ. ಮಕ್ಕಳ ದಿನಾಚರಣೆಯ ಎಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಪೂರ್ಣಪ್ರಜ್ಞಾ ಸಂಸ್ಥೆಯಿಂದ ಇವತ್ತಿನ ದಿನ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತಂತಂದರೆ, ನಾವು ಎಲ್ಲರೂ ಚಾಚಾ ನೆಹರು ಅಂದರೆ ಜವಾಹರ್ಲಾಲ್ ನೆಹರು ಅವರ ಹಬ್ಬದ ಜನ್ಮದಿನ, ಹುಟ್ಟು ಹಬ್ಬದ ದಿನವಾಗಿ ನಾವು ಮಕ್ಕಳಿಗೆ ಮಕ್ಕಳ ದಿನಾಚರಣೆಯನ್ನು ಆಚರಿಸ್ತೀವಿ. ಏನು ಇವತ್ತು ನಾವು ಮಕ್ಕಳ ದಿನಾಚರಣೆ ಆಚರಿಸೋ ಸಂಭ್ರಮ ಏನು ಅಂತಂದರೆ, ಮಕ್ಕಳೆಲ್ಲ ಖುಷಿಪಟ್ಟು ಇವತ್ತನಾದರೂ ಎಲ್ಲ ಪಾಠ ಮತ್ತು ವಿದ್ಯಾಭ್ಯಾಸದಲ್ಲೇ ಅವರು ತೊಡಗಿಸ್ಕೊಂಡಿರ್ತಾರೆ. ಅವರಿಗೆ ನಾವು ಬೇರೆ ಚಟುವಟಿಕೆಗಳಲ್ಲೂ ಪಾಲ್ಗೊಳಿಸೋದಕ್ಕೆ ನಾವು ಅವ್ರನ್ನ ರೂಢಿಸ್ತೀವಿ. ಏನು ಇವತ್ತು ವಿಶೇಷ ಅಂತಂದರೆ, ಮಕ್ಕಳನ್ನೆಲ್ಲ ಒಟ್- ಒಟ್ಟುಗೂಡಿಸಿ ಬಂಡಿ ಅಂದರೆ ಎತ್ತಿನ ಬಂಡಿಯಲ್ಲಿ ನಾವು ನಾವು ಪ್ರೊಸೆಷನನ್ನು ಕರ್ಕೊಂಡು ಹೋದ್ವಿ. ಮಕ್ಕಳಿಗೆ ತುಂಬ ಖುಷಿ ಪಟ್ಟರು. ಪ್ರೊಸೆಷನನ್ನು ಏನು ಏನು ಬಂಡಿ ಅಂದರೆ ಏನು, ಆ, ಮತ್ತು ಎತ್ತಿನ ಎತ್ತಿನ ಗಾಡಿ ಅಂದರೆ ಏನು ಅಂತ ಮಕ್ಕಳಿಗೆ ತಿಳುವಳಿಕೆ ಮೂಡಿಸಿದ್ವಿ. ಇವತ್ತು ಏನಂದರೆ, ನಾವು ವಿಮಾನದಲ್ಲಿ, ಕಾರಲ್ಲಿ ಮತ್ತು ಬೈಕ್ಗಳಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ. ಆದರೆ ಎತ್ತಿನ ಬಂಡಿ ಅಂದರೆ ಏನು ಅಂತ ನಾವು ಮಕ್ಕಳಿಗೆ ತಿಳಿಸಿರಲ್ಲ, ಮತ್ತು ರೈತರು ಅಂತ ಅಂದರೆ ಏನು ಅಂತ ಮಕ್ಕಳಿಗೆ ತಿಳಿಸಿರಲ್ಲ. ಅದ್ರ ಬಗ್ಗೆ ತಿಳುವಳಿಕೆ ಮೂಡಿಸ್ಬೇಕು ಮಕ್ಕಳಿಗೆ. ಮಕ್ಕಳನ್ನು ಇಂಥ ಚಟುವಟಿಕೆಗಳಲ್ಲಿ ತೊಡಗಿಸಿ ಮಕ್ಕಳ ಮಕ್ಕಳನ್ನು ಏನು ನಮ್ಮ ದೈನಂದಿನ ದಿನಗಳಲ್ಲಿ ಏನೇನು ನಾವು ಮೊಬೈಲ್ ಅಂದರೆ ಏನು ಇದನ್ನು ರೂಢಿಸಿದ್ದೀವಿ. ಅದನ್ನು ತೊಲಗಿಸಿ ಮಕ್ಕಳಲ್ಲಿ ಇಂಥ ಚಟುವಟಿಕೆಗಳಲ್ಲಿ ಮಕ್ಕಳನ್ನು ತೊಡಗಿಸ್ಕೋಬೇಕು ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
Radhika from Purna Prajna Educational Institution, Chikballapur. Today uh, we are celebrating the Children's Day in our school. And the occasion of Children's Day, uh, like I like to wish to each and every child uh, to all over the India to Happy Children's Day, as well as uh, Happy Children's Day for the elders also, because when they will grow up, they will become like a child. So Happy Children's Day for uh, the elder parents as well. And uh, in our school, we have organized the bullock cart ride as well as the procession along with the children. And why we have taken the bullock cart ride? Because in this uh, generation, uh, nobody knows the awareness of the bullock cart, and to build that uh, generation gap, we have taken the bullock cart ride, and our children are enjoyed so well in the bullock cart ride, as well as uh, they have gone to the procession. This procession totally to give the awareness about the children rights and their uh, uh, like abolition of child marriage and uh, rights to the children and abolition of uh, uh, like uh, laborers who was uh, taking as a children as a laborers. To regarding that, we have created the awareness to all over the citizen uh, who are there in the Chikballapur. And also uh, we have uh, gone to Our uh, Chikballapur district, A C, D C as well as A D C, and uh, those D C as well as A D C, uh, they have given their blessings to our children. With loving blessings, our children they have got from uh, D C as well as an A D C. It was like, uh, uh, like we can say adorable from them. And also we have uh, done the cultural activities here. Uh, as it is the Children's Day, our teachers as uh, participating in their cultural activities, and they have given the entertainment to the students, and the students are enjoying so well today. As it is a Children's Day, we also became the children along with them. So once again, happy Children's Day for all of you. Thank you. Have a nice day.
ಗಳು. ನನ್ನ ಹೆಸರು ಸಾನ್ವಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಇವತ್ತು ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತಿದ್ದಾರೆ. ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ನವೆಂಬರ್ ಹದಿನಾಲ್ಕರಂದು ಅಹಮದಾಬಾದ್ನಲ್ಲಿ ಮೋತಿಲಾಲ್ ನೆಹರು ಮತ್ತು ಸ್ವರೂಪರಾಣಿ ಇವರ ಪುತ್ರನಾಗಿ ಜನಿಸಿದ ಜವಾಹರ್ಲಾಲ್ ನೆಹರು ಇವರು ನಮ್ಮ ದೇಶದ ಮೊದಲ ಪ್ರಧಾನಮಂತ್ರಿಯಾಗಿದ್ದರು. ಇವರ ಹುಟ್ಟಿದ ಹುಟ್ಟಿದ ಹಬ್ಬದ ದಿನ ಪ್ರಯುಕ್ತವಾಗಿ ನಮ್ಮ ಶಾಲೆಯಲ್ಲಿ ಇವತ್ತು ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ನಮಗೆ ಕೃಷಿ ಇಲಾಖೆ ಬಗ್ಗೆ, ಇವಾಗ ಎತ್ತಿನ ಗಾಡಿ ಎಲ್ಲನೂ ಎಲ್ಲ ಹೊರ್ಟೋಗಿದೆ. ಇವಾಗ ಏನಿದ್ರು ಬಹಿ ವೆಹಿಕಲ್ಸಲ್ಲೆಲ್ಲ ಟ್ಯಾ ಎಲ್ಲ ಟ್ರಾವೆಲ್ ಮಾಡ್ತಾ ಇದ್ದಾರೆ.
ಟ್ರ್ಯಾಕ್ಟ್ರ್ ಟಿಲ್ಲರ್.
ಆದರೆ ಇವತ್ತು ನಮಗೆ ನಮ್ಮ ಸ್ಕೂಲಿಂದ ಎತ್ತಿನ ಗಾಡಿ ಬಗ್ಗೆ ಒಂದು ಅವೇರ್ನೆಸ್ ಮು ಹೇಳ್ಕೊಟ್ಟಿದ್ದಾರೆ.
ಜಾಗೃತೆ.
ಮತ್ತು ಎತ್ತಿನ ಗಾಡಿ ಬಗ್ಗೆ ಎಲ್ಲನೂ ತಿಳಿಸ್ಕೊಟ್ಟಿದ್ದಾರೆ.
ತಿಳಿಸ್ಕೊಡ್ತಾರೆ.
ಮತ್ತು ಚಿಲ್ಡ್ರನ್ ರೈಟ್ಸ್ ಬಗ್ಗೆಯೂ ಹೇಳ್ಕೊಟ್ಟಿದ್ದಾರೆ. ಮತ್ತು ನಾವು ಪ್ರೊಸೆಷನ್ಗೆ ಹೋಗಿದ್ವಿ. ಆ ಪ್ರೊಸೆಷನಲ್ಲಿ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಮತ್ತು ಚಿಲ್ಡ್ರನ್ಸ್ಗೆ ಯಾವ್ಯಾವ ರೀತಿ ರೈಟ್ಸ್ ಕೊಡ್ಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ.